ನೇರ ನೇಮಕಾತಿಗೆ ಆಗ್ರಹಿಸಿ ಶಿವಮೊಗ್ಗ ಮಹಾನಗರ ಪಾಲಿಕೆ ಹೊರಗುತ್ತಿಗೆ ನೀರು ಸರಬರಾಜು ನೌಕರರ ಸಂಘವು ಮಾರ್ಚ್ ಮೂರರಿಂದ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಮುಷ್ಕರ ಆರಂಭಿಸಿದೆ. ಬೆಳಗ್ಗೆ ಪಾಲಿಕೆ ಕಚೇರಿ ಆವರಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಮೆ ಬಳಿಯಿಂದ ಜಲಮಂಡಳಿ ಕಚೇರಿಯವರೆಗೆ ನೌಕರರು ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ನಂತರ ಕಚೇರಿ ಆವರಣದಲ್ಲಿಯೇ ಧರಣಿ ಆರಂಭಿಸಿದ್ದಾರೆ. ಕಾಲಮಿತಿಯೊಳಗೆ ರಾಜ್ಯ ಸರ್ಕಾರ ಬೇಡಿಕೆ ಈಡೇರಿಕೆಗೆ ಕ್ರಮ ಕೈಗೊಳ್ಳಬೇಕು, ಅಲ್ಲಿಯವರೆಗೂ ಪ್ರತಿಭಟನೆ ಸ್ಥಗಿತಗೊಳಿಸುವುದಿಲ್ಲ ಎಂದು ನೌಕರರು ತಿಳಿಸಿದ್ದಾರೆ. ಪ್ರತಿಭಟನೆಯಲ್ಲಿ ನೀರು ಸರಬರಾಜು ಹೊರಗುತ್ತಿಗೆ ನೌಕರರು ಭಾಗಿಯಾಗಿದ್ದಾರೆ.
ಸಮಾನ ಕೆಲಸಕ್ಕೆ ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ ರದ್ದುಪಡಿಸಿ, ರದ್ದುಪಡಿಸಿ.
ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ. ತೊಲಗಲೆ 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 ತೊಲಗಲೆ, ಬೇಕೇ ಬೇಕು, ಬೇಕೇ ಬೇಕು. ನೀರು ಸರಬರಾಜು ನೌಕರರ ಸಂಘದ ಹೋರಾಟಕ್ಕೆ.
ನಮ್ಮ ಪ್ರಶಾಂತ್ ಅಣ್ಣವರು ಕೂಡ ಇವತ್ತು ಬಂದಿದ್ದಾರೆ. ಅವರು ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಅವರಿಗೆಲ್ಲ ಒಳ್ಳೇದಾಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಸಂಘಟನೆ, ನಮ್ಮ ಪ್ರಶಾಂತ್ ಅಣ್ಣವರು, ನಾವೆಲ್ಲರೂ ಸೇರಿ ನಿಮ್ಮ ಬೆಂಬಲಕ್ಕೆ ಇದ್ದೇ ಇರ್ತೀವಿ. ಆ ಅದೇ ರೀತಿ ನನ್ನದೊಂದು ಮನವಿ ಏನು ಅಂತಂದ್ರೆ, ನೀವೆಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತೀರಾ. ಯಾರೋ ಅಧಿಕಾರಿಗಳು ಫೋನ್ ಮಾಡಿ ಹೇಳಿದ್ರು ಅಂದ ತಕ್ಷಣನೇ ಅವ್ರ ಮನೆ ಬಾಗಿಲಿಗೆ ಹೋಗಿ ನೀರಿನ ಟ್ಯಾಂಕರ್ ಓಡಿಸ್ಬೇಕು. ಅವ್ರ ಮನೆ ನೀರ್ ನಲ್ಲಿ ನೀರ್ ಬಂದಿಲ್ಲ ಅಂತಂದ್ರೆ ಅಲ್ಲಿ ಏನ್ ಸಮಸ್ಯೆ ಆಗಿದೆ ಅನ್ನೋದು ನೋಡ್ಬೇಕು. ಬೆಳಗ್ಗೆಯಿಂದ ತಾವು ಅಲ್ಲಿಂದ ಪ್ರತಿಭಟನೆ ಮುಖಾಂತರ ಬಂದಿದ್ದೀರಾ ಇಲ್ಲಿಗೆ. ಇಲ್ಲಿವರೆಗೂ ಯಾವ್ದಾದ್ರು ಒಬ್ಬ ಅಧಿಕಾರಿಗಳು ಬಂದಿದ್ರೆ ನೀವು ಮಾಡಿರೋ ಕೆಲ್ಸಕ್ಕೆ, ನೀವು ಮಾಡ್ಕೊಟ್ಟಿರೋ ಕೆಲ್ಸಕ್ಕೆ ಒಂದು ಗೌರವ ಸಲ್ಲಿಸ್ತಿತ್ತು. ನಿಜನಾ ಸರ್? ನಿಜನ ಹೇಳಿ. ಅದಕ್ಕೆ ಹೇಳೋದು, ಯಾವುದೇ ಒಂದು ವಿಚಾರ ಇದ್ರೂ ಕೂಡ ನಾವು ಮಾಡುವಂತ ಕೆಲಸ ಶ್ರದ್ಧೆ ಏನಿದೆ ಅದು ಸರಿಯಾದ ನಿಟ್ಟಿನಲ್ಲಿ ನಾವು ಮಾಡೇ ಮಾಡೋಣ. ಅಧಿಕಾರಿಗಳಿಗೆ ಬಿಸಿ ಇಲ್ಲಿಂದಾನೇ ಮುಟ್ಸೋಣ. ಇಷ್ಟೊತ್ತಿಗಾಗ್ಲೇ ನಾವು ಮಾಡ್ತಾ ಇರ್ತಕ್ಕಂಥ ಪ್ರತಿಭಟನೆಗೆ ಅವ್ರು ಬಂದು ಏನು ಎತ್ತಂತ ಕೇಳ್ಬೇಕಾಗಿತ್ತು. ಅದು ಒಬ್ಬ ಅಧಿಕಾರಿಗಳಿಗೆ ಇರ್ತಕ್ಕಂಥ ಜವಾಬ್ದಾರಿ. ಆ ಜವಾಬ್ದಾರಿ ಅವ್ರಿಗೆ ಎಲ್ಲಿ ತನಕ ಇರಲ್ವೋ ಅಲ್ಲಿ ನಾವು ಅವರಿಗೆ ಇಲ್ಲಿಂದಲೇ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡಬೇಕು. ಮತ್ತೆ ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಗಂಟೆನ ಕೊಡ್ಬೇಕು. ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇರೋದ್ರಿಂದ ತಮಾಷೆನೇನ್ರಿ?
ಅಲ್ಲ, ಆಗ್ಲಿ, ನಮ್ಮ ತಂದೆಯವ್ರ ಕಾಲದಿಂದಾನೇ ಇರ್ಬೋದು, ಬಹಳ ವರ್ಷಗಳಿಂದ ಇದ್ದಾರೆ ಎಲ್ಲ ಕೇಳ್ಪಟ್ಟೆ ನಾನು. ನಾನು ನಮ್ಮ ಪ್ರಶಾಂತ್ ಅಣ್ಣವರು ಬರ್ತಾ ಅದನ್ನೇ ಮಾತಾಡಿದ್ವಿ. ಅಣ್ಣವ್ರು ಹೇಳಿದ್ರು, ಬಹಳ ದಿನಗಳಿಂದ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೊಂದು ಏನಾದ್ರು ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ. ನಾವು ಕೂಡ ಸದಾ ನಿಮ್ಮ ಜೊತೆಲಿ ಇದ್ದೇ ಇರ್ತೀವಿ. ನಮ್ಮ ಸಂಘಟನೆ ಮತ್ತೆ ನಮ್ಮ ಪ್ರಶಾಂತ್ ಅಣ್ಣವರು, ನಾವು ಎಲ್ಲ ನಿಮ್ಮ ಬೆಂಬಲಕ್ಕೆ ಇರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ ಮಾತೆ.
ನಿಮ್ಮ ಆಸೆನೂ ಈಡೇರಬೇಕು, ಬೇರೆಯವರಿಗೂ ತೊಂದರೆ ಆಗಬಾರದು. ಈ ರೀತಿ ನೀವು ಮಾಡ್ತಿರುವಂತಹ ಮುಷ್ಕರ ಆ ಭಗವಂತ ದೇವರು ನಿಮಗೆ ಬೇಗ ಅದಕ್ಕೆ ಒಂದು ಫಲವನ್ನ ಕೊಡ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ, ನಿಮ್ಮ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ನಾನು ನಿಮ್ಮ ಜೊತೆಗೆ ಇರ್ತೇನೆ ಅಂತೇಳಿ ಮತ್ತೊಮ್ಮೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.